ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ವರದರಾಜ್, ಡೈರೆಕ್ಟರ್, ಸ್ಪರ್ಶ ಆಸ್ಪತ್ರೆ ಮತ್ತು ನ್ಯೂರೋ ಸೆಂಟರ್, ಹೊಸಕೋಟೆ ಟೋಲ್ ಬಳಿ, ಬ್ಯಾಂಗ್ಳೂರು ಗ್ರಾಮಾಂತರ. Chitraloka ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಮ್ಮ Chitraloka ಸಬ್ಸ್ಕ್ರೈಬರ್ಸ್ಗೋಸ್ಕರ ಒಂದು ಹೊಸ ಒಂದು ಆರೋಗ್ಯದ ಬಗ್ಗೆ, ಆರೋಗ್ಯದ ವಿಷಯ ಬಗ್ಗೆ ಚರ್ಚೆ ಮಾಡೋಕ್ಕೆ ನಿಮ್ಮ ಮುಂದೆ ಬಂದಿದ್ದೇನೆ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ಬಹಳ ಇಂಪಾರ್ಟೆಂಟ್, ಬಹಳ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಇದು ಇದನ್ನು ಅವಾಯ್ಡ್ ಮಾಡೋದು ತುಂಬ ಕಠಿಣ ಆಗೋ ಕೆಲಸ, ಅಂದರೆ ಆಗತಕ್ಕಂಥ ಕಾಯಿಲೆ ಆಗಲೇ ಬೇಕಾಗಿರುತ್ತೆ. ಆದ್ರೂ ಈಗಿನ ಕಾಲಘಟ್ಟಕ್ಕೆ ನಾವು ಸ್ವಲ್ಪ ಜಾಗರೂಕತೆಯನ್ನು ವಹಿಸಿದ್ರೆ ಒಂದು ಕುಟುಂಬನೇ ನಾಶ ಆಗೋದನ್ನು ನಾವು ತಡಿಬಹುದು. ಏನಪ್ಪ ಯಾವುದಾದ್ರು ಕಾಯಿಲೆ ಕುಟುಂಬನೇ ನಾಶ ಮಾಡೋದು ಅಂತ ಹೇಳಿದ್ರೆ, ಎಲ್ರಿಗೂ ನಿಮಗೆಲ್ಲ ಏನೋ ಬಂದಿರುತ್ತೆ ಮನಸ್ಸಲ್ಲಿ, ಓ ಇರ್ಬೇಕಪ್ಪ ಎಚ್ ಐ ವಿ ಕಾಯಿಲೆ ಇರಬೇಕೇನೋ, ಇನ್ಯಾವುದೋ ದೊಡ್ಡದು ಕ್ಯಾನ್ಸರ್ ಇರಬೇಕೇನೋ ಅಂತ ನಿಮ್ಮ ಮನಸ್ಸಲ್ಲಿ ಬಂದಿರುತ್ತೆ. ಸೊ ಅದೆಲ್ಲ ಇದು ಕಾಯಿಲೆ ಹೇಳ್ಕೊಳಕ್ಕೆ ಬಹಳ ಸಿಂಪಲ್ಲು. ಆದರೆ ನಿಜವಾಗ್ಲೂ ಯಾವುದಾದ್ರೂ ಒಂದು ಕಾಯಿಲೆ ಇವತ್ತು, ಯಾವುದಾದ್ರೂ ಒಂದು ಕಾಯಿಲೆ ಇವತ್ತು ಒಬ್ಬ ಮನುಷ್ಯನ ಜೊತೆಗೆ ಇಡೀ ಅವರ ಕುಟುಂಬನೇ ಹೊತ್ಕೊಂಡು ಹೋಗುತ್ತೆ, ಅವರ ಕುಟುಂಬನೇ ಬೀದಿಗೆ ಬೀಳಿಸುತ್ತೆ ಅಂತಕ್ಕಂಥದ್ದು ಇದ್ರೆ ಅದು ಒಂದು ಸಿಂಪಲ್, ಎಲ್ಲರೂ ದಿನನಿತ್ಯ ಹೇಳ್ಕೊಳ್ತಕ್ಕಂಥದ್ದು ಸಿಂಪಲ್ ಆಗಿ ಪಾರ್ಶ್ವವಾಯು, ಸ್ಟ್ರೋಕ್ ಅಂತಕ್ಕಂಥದ್ದು. ನಾನು ಯಾಕಪ್ಪ ಇದು ಹೇಳಿದೆ ಅಂದರೆ, ಸ್ಟ್ರೋಕ್ ಅಂತಕ್ಕಂಥ ಒಂದು ಕಾಯಿಲೆ ಒಬ್ಬ ಮನುಷ್ಯನಿಗೆ ಬರುತ್ತೆ, ಹುಡುಗಿ ಆಗಲಿ ಹುಡುಗಾಗ್ಲಿ ಮನುಷ್ಯನಿಗೆ ಬರುತ್ತೆ. ಸ್ಟ್ರೋಕ್ ಬಂದ ತಕ್ಷಣ ಏನಾಗುತ್ತೆ, ದೈಹಿಕವಾಗಿ ಅವನು ಅಸಮರ್ಥನಾಗ್ತಾನೆ, ಒಂದು ಕೈ ಕಾಲು ಕಳ್ಕೊತಾನೆ, ದೈಹಿಕವಾಗಿ ಅಸಮರ್ಥನಾಗ್ತಾನೆ. ಒಂದ್ ಸಾರಿ ದೈಹಿಕವಾಗಿ ಅಸಮರ್ಥನಾದ್ರೆ ಏನಾಗುತ್ತೆ, ನೆಕ್ಸ್ಟ್ ಅವನಿಗೆ ಆರ್ಥಿಕವಾಗಿ ಹೊಡೆತ ಬೀಳುತ್ತೆ, ದುಡಿಯೋಕ್ಕೆ ಶಕ್ತಿ ಇಲ್ಲ, ಹೊರಗಡೆ ದುಡಿಯೋಕ್ಕಾಗಲ್ಲ, ಆರ್ಥಿಕತೆನ ಕಳ್ಕೊತಾನೆ. ಒಂದ್ಸಾರಿ ದೈಹಿಕತೆ ದೈಹಿಕ ಮತ್ತೆ ಆರ್ಥಿಕತೆ ಎರಡೂ ಕಳ್ಕೊಂಡ ಅಂತ ಹೇಳಿದ್ರೆ ಆ ಮನುಷ್ಯನಿಗೆ ನೆಕ್ಸ್ಟ್ ಏನಾಗುತ್ತೆ, ಕೂತ್ ಕಡೆ ಮಾನಸಿಕವಾಗಿ ಅಸ್ವಸ್ಥನಾಗ್ತಾನೆ, ಮಾನಸಿಕವಾಗಿ ಅಸ್ವಸ್ಥನಾಗ್ತಾನೆ. ಇಷ್ಟೆಲ್ಲ ಆದ್ಮೇಲೆ ಒಂದ್ಸಾರಿ ಆ ಮನುಷ್ಯ ಮಾನಸಿಕವಾಗೂ ಅಸ್ವಸ್ಥನಾಗ್ಬಿಟ್ಟ, ದೈಹಿಕತೆ ಇಲ್ಲ, ಈ ಕಡೆ ಆರ್ಥಿಕತೆ ಇಲ್ಲ ಅಂದ್ರೆ ಸಮಾಜದಲ್ಲಿ ಅವನನ್ನು ಯಾವ ಥರ ನೋಡ್ತಾರೆ? ಯಾರಾದರೂ ಫ್ರೆಂಡ್ಸು, ಸಂಬಂಧಿಕರು, ಇನ್ನೊಬ್ಬರು ಮತ್ತೊಬ್ಬರು ಬರ್ತಾರಾ? ಯಾರು ಬರಲ್ಲ. ಅಂದ್ರೆ ಅವನ್ನ ಸಾಮಾಜಿಕವಾಗಿ ಕಡೆಗಣಿಸ್ತಾರೆ. ದೈಹಿಕ, ಆರ್ಥಿಕ, ಮಾನಸಿಕ, ಸಾಮಾಜಿಕ ಅಂದ್ರೆ ನಾವು ಆರೋಗ್ಯ ಅಂತ ಕರಿಬೇಕು ಅಂದ್ರೆ ಒಬ್ಬ ಮನುಷ್ಯನಿಗೆ ಈ ನಾಲ್ಕು ಇರಬೇಕು. ಬರೀ ವೆಲ್ ಬಿಲ್ಟ್ ಸಿಕ್ಸ್ ಫೀಟ್ ಇದ್ದಾನೆ, ಬಾಡಿ ಬಿಲ್ಡ್ ಮಾಡಿದಾನೆ, ಅದೆಲ್ಲ ಆರೋಗ್ಯ. ಆರೋಗ್ಯ ಅಂದ್ರೆ ಇದು ನಾಲ್ಕು ಸೇರ್ಕೊಂಡಿರೋದನ್ನ ಆರೋಗ್ಯ ಅಂತೀವಿ ನಾವು. ಈ ನಾಲ್ಕನ್ನು ನಾಲ್ಕು ಕಂಬಗಳನ್ನ ಬೀಳಿಸ್ತಕ್ಕಂಥ ಒಂದು ಮಹಾಮಾರಿ ಕೆಟ್ಟ ಕಾಯಿಲೆ ಅಂದ್ರೆ ಈ ಸ್ಟ್ರೋಕ್. ಇಲ್ಲಿಗೆ ಎಂಡ್ ಆಗೋದಿಲ್ಲ. ಆ ಮನುಷ್ಯನ ಕತೆ ಅಷ್ಟಾದ್ರೆ ಅವನನ್ನ ನೋಡ್ಕೊಳಕ್ಕೋಸ್ಕರ ಪಾಪ ಇಡೀ ಕುಟುಂಬದವರು ಯಾರೋ ಒಬ್ಬರೇ ಇರ್ತಾರೋ ಇಬ್ಬರು ಇರ್ತಾರೋ, ಎಷ್ಟೋ ಕಡೆ ಒಬ್ಬ ಮಗ ಇರ್ತಾನೆ, ಅವ್ರ ಅಮ್ಮ ಒಬ್ಬರೇ ಇರ್ತಾರೆ, ಅವ್ರ ಅಮ್ಮನೇ ನೋಡ್ಕೋಬೇಕು ಅವ್ರನ್ನ. ಇವ್ರ ಅಪ್ಪ ಇದ್ರೆ ಅವ್ರ ಅಪ್ಪನೇ ನೋಡ್ಕೋಬೇಕು ಅವ್ರನ್ನ. ಅವ್ರ ಕೆಲಸಗಳನ್ನ ಬಿಟ್ಟು ಇವ್ರನ್ನ ನೋಡ್ಕೋಬೇಕು. ಆವಾಗ ಇಡೀ ಅವ್ರ ಫ್ಯಾಮಿಲಿ ಏನಿತ್ತಲ್ಲ ಎಲ್ಲರೂ ಕಷ್ಟಕ್ಕೆ ಸಿಗಾಕೊಂತಾರೆ, ಎಲ್ಲರೂ ಬೀದಿಗೆ ಬಂದಂಗೆ ಆಗುತ್ತೆ. ಸೊ ಇದು ಇವತ್ತು ಹೇಳ್ತಕ್ಕಂಥದ್ದು. ಅದಕ್ಕೇನೆ ಈ ಒಂದು ಟಾಪಿಕ್ ಬಗ್ಗೆ ಇವಾಗ ನಾನು ಏನು ಹಂಚ್ಕೊಳಕ್ ಹೋಗ್ತೀನಿ ನಿಮಗೆ, ಈ ಒಂದು ಅನಾಹುತನ ನಾವು ಹಂಡ್ರೆಡ್ ಪರ್ಸೆಂಟ್ ತಡೆಯೋಕ್ಕಾಗಲ್ಲ ಹೇಳ್ತೀನಿ, ಅಟ್ಲೀಸ್ಟ್ ಏಯ್ಟಿ ಪರ್ಸೆಂಟ್ವರೆಗೂ ನಾವು ತಡಿಬೋದು. ಈ ಒಂದು ಅನಾಹುತ ಏನಾಗುತ್ತಲ್ಲ ಎಂಬತ್ತು ಪರ್ಸೆಂಟ್ ತಡಿಬೋದು. ಅದು ಬರೀ ಡಾಕ್ಟರ್ಗಳು ಮಾಡೋ ಕೆಲಸ ಅಲ್ಲ, ಇದರಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಇರ್ತಕ್ಕಂಥ ರೆಸ್ಪಾನ್ಸಿಬಿಲಿಟಿಗಳು, ಅಂದರೆ ಎಲ್ಲರೂ ಅವರವರ ಕಾರ್ಯಗಳನ್ನ ಅವ್ರವ್ರ ರೆಸ್ಪಾನ್ಸಿಬಿಲಿಟಿಗಳನ್ನ, ಅಂದರೆ ಕಾಮನ್ ಮ್ಯಾನ್ಗೆ ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಪ್ರತಿಯೊಂದರಲ್ಲೂ. ಯಾವುದೇ ಡಿಪಾರ್ಟ್ಮೆಂಟ್ ತೊಗೊಂಡ್ರು ಕಾಮನ್ ಮ್ಯಾನ್ಗೂ ಅವ್ರದ್ದೇ ಆದ ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಅದನ್ನು ಅವರು ಕರೆಕ್ಟಾಗಿ ಮಾಡಿದ್ರೆ, ಅದನ್ನು ಅವ್ರು ಕರೆಕ್ಟಾಗಿ ಇನ್ನೊಂದು ನಾಲ್ಕು ಜನಕ್ಕೆ ಹೇಳ್ಕೊಂಡ್ರೆ ಡೆಫಿನೆಟ್ಲಿ ಈ ಒಂದು ಅನಾಹುತನ ಎಂಬತ್ತು ಪರ್ಸೆಂಟ್ ತಡೆಗಟ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ಈಗ ಟಾಪಿಕ್ ಬರೋಣ. ಪಾರ್ಶ್ವವಾಯು ಎಲ್ಲರಿಗೂ ಗೊತ್ತೇ ಇರುತ್ತೆ, ಸಿಂಪಲ್ ಆಗಿ ನಾವು ಸ್ಟ್ರೋಕ್ ಅಂತ ಕರೆದು ಬಿಡ್ತೀವಿ. ಸೊ ನಿಮಗೆ ಮೊದಲನೇ ಪ್ರಶ್ನೆ, ಸರ್ ಸ್ಟ್ರೋಕು ಏನು ಬರೀ ಚಿಕ್ಕವ್ರಿಗಾಗ್ಬೋದಾ, ಬರೀ ವಯಸ್ಸಾದ್ಮೇಲೆ ಆಗುತ್ತಾ, ಇಲ್ಲ ದೊಡ್ಡವ್ರಿಗಾಗತ್ತಾ ಅಂದರೆ, ಸ್ಟ್ರೋಕು ಒಂದು ವರ್ಷದ ಮಗುವಿಂದ ಹಿಡಿದು ಸಾಯೋ ಟೈಮ್ವರೆಗೂ ಯಾವಾಗ ಬೇಕಾದರೂ ಆಗ್ಬೋದು. ಒಂದು ವರ್ಷದಿಂದ ನೂರು ವರ್ಷದವರೆಗೂ ಯಾರಿಗಾದ್ರೂ ಬರ್ಬೋದು. ಎರಡನೇದು, ಸರ್ ಸ್ಟ್ರೋಕ್ಗೆ ಈಗೇನು ಕಾರಣಗಳು ಅಂತ ಕೇಳ್ತಾರೆ. ಕಾರಣಗಳು ಅಂತ ಕೇಳಿದಲ್ಲಿ ಏನಾಗುತ್ತೆ ಅಂದರೆ, ಕೆಲವೊಂದು ಅವ್ರಿಗೆ ಅಂದರೆ ಈಗ ನಾವೇನಂತೇವೆ ಅಂದರೆ ಸ್ವಲ್ಪ ಜೆನೆಟಿಕಲಿನೇ ಕೆಲವರಿಗೆ ರಕ್ತ ಎಪ್ಪುಗಟ್ಟೋದು ಅಂದರೆ ನೀರಿನ ಅಂಶ ಮಾಡ್ತಕ್ಕಂಥ ಶಕ್ತಿ ಕಡಿಮೆ ಆಗಿರುತ್ತೆ. ಕೆಲವರು ನಮ್ಮ ಬಾಡಿಯಲ್ಲಿ ರಕ್ತ ಇರುತ್ತೆ, ಅದನ್ನು ನೀರಾಗಿಟ್ಕೊಂಡಿರೋದಕ್ಕೆ ಕೆಲವು ಅಂಶಗಳಿರ್ತವೆ ಅಂತ ಆ ಬೈ ಬರ್ತ್ ನಮ್ಮಲ್ಲಿ ಇರುತ್ತೆ ಅದು.
ಬರೀ ಬರ್ತಾ ಇರುತ್ತ ಅದು.
ಅದಕ್ಕೆ ನಮ್ಮಲ್ಲಿ ಯಾವಾಗಲೂ ರಕ್ತ ಹೆಪ್ಪುಗಟ್ಟಲ್ಲ, ಹೊರಗಡೆ ಬಂದ ತಕ್ಷಣ ಒಂದು ಐದು ನಿಮಿಷದಲ್ಲಿ ಹೆಪ್ಪುಗಟ್ಟುತ್ತೆ. ಸೊ ಆ ಒಂದು ಅಂಶಗಳು ಜೆನೆಟಿಕಲಿ ಅವ್ರಿಗೆ ಕಡಿಮೆ ಆಗ್ಬಿಟ್ಟಿರುತ್ತೆ ಪಾಪ ಕೆಲವು ಗ್ರೂಪ್ಗೆ, ಫ್ಯಾಮಿಲಿಯಲ್ಲಿ ಅಂತೀವಿ. ಅಂದರೆ ಎಲ್ಲ ಚೆನ್ನಾಗಿದ್ರು, ಗುಡ್ ಫುಡ್ ಹ್ಯಾಬಿಟ್ಸ್ ಇದ್ರು, ಅವನು ಒಳ್ಳೆ ವ್ಯಾಯಾಮ ಮಾಡ್ತಾ ಇದ್ರು, ಎಲ್ಲ ಚೆನ್ನಾಗಿದ್ರು, ಅದರಿಂದನೂ ಆಗ್ಬೋದು ಅಂತ ಹೇಳ್ತಿರ್ತಕ್ಕಂಥದ್ದು. ಸೊ ಎರಡನೇದು, ನಿಮಗೆ ತಕ್ಕ ಮಟ್ಟಿಗೆ ನಾವು ಸ್ಟ್ರೋಕ್ನ ಅವಾಯ್ಡ್ ಮಾಡಬೇಕು ಅಂದರೆ ನಾವು ಮಾಡಬೇಕಿರ್ತಕ್ಕಂಥದ್ದು ಒಂದು ಗುಡ್ ಅಂದರೆ the physical activities number one. Daily ಸ್ವಲ್ಪ ವಾಕ್ ಮಾಡೋದಾಗಲಿ, ಅವ್ರವ್ರ ಕೆಲಸಗಳನ್ನ ಅವ್ರು ಮಾಡಿಕೊಂಡು ವಾಕ್ ಮಾಡೋದು. ಎರಡನೇದು food habits, good food habits ಅಂದರೆ ನಾವೇನು ಮಾಡ್ತೀವಿ, ಹೈ ಕೊಲೆಸ್ಟ್ರಾಲ್ ಇರ್ತಕ್ಕಂಥದ್ದಾಗಲಿ, ಈಗ ಫಾರ್ ಎಕ್ಸಾಂಪಲ್ ಅಂದರೆ ಈಗ ನಾನ್ ವೆಜ್ ತಿಂತಿರ್ತಾರೆ. ನಾನ್ ವೆಜ್ ತಿನ್ನೋರು ದಯವಿಟ್ಟು ಮಟನ್ ತಿನ್ನೋದನ್ನು ಬಿಟ್ಟುಬಿಡಿ, ಇಲ್ಲ ಕಡಿಮೆ ಮಾಡಿ, ತಿನ್ನಲೇಬಾರ್ದು, ಬೇಕಿಲ್ಲ ನಮಗೆ ನಾನ್ ವೆಜ್ಜಲ್ಲಿ ಮಟನ್ನು ಹೇಳ್ತಾರೆ, ಎಸ್ಪೆಷಲಿ ಮಟನ್, ಅದು ರೆಡ್ ಮೀಟ್, ಅದರಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ, ಕೊಬ್ಬಿನಂಶ. ಅದೇ ನಮಗೆ ಚಿಕನ್ is okay, ಕಂಪೇರ್ ಮಾಡಿದ್ರೆ ಮಟನ್ಗೆ ಚಿಕನ್ ತಿನ್ಬೋದು, ಫಿಶ್ ತಿನ್ಬೋದು, ಮೊಟ್ಟೆ ತಿನ್ಬೋದು, ಈ ಥರ ಇಟ್ಕೊಳ್ಳಿ. ಇನ್ನು ವೆಜಿಟೇರಿಯನ್ಸ್ ಓಕೆ ಇಲ್ಲ, ತಿನ್ಬೋದು. ಸೊ ಯಾವುದೇ ಊಟ ಮಾಡಿದ್ರು ನಮಗೆ ಮಿತಿ ಅನ್ನೋದು ಇರಬೇಕು. ಡೈಲಿ ನಾವು ಮದುವೆ ಊಟ ಥರನೇ ಮಾಡ್ತೀವಿ, ಇಲ್ಲ ಡೈಲಿ ನಾವು ಇದ್ರ ಥರ ತಿಂತೀವಿನೋ ಹೋಟೆಲ್ಲೇ ತಿಂದು ತಿಂತೀವಿ. ಇವತ್ತಿಂದ ಏನಾಗಿದೆ ಲೈಫ್, ಸೆಡೆಂಟ್ರಿ ಲೈಫ್ ಸ್ಟೈಲು, ಎಲ್ಲ ಕುಂತ ಕಡೆ ಕೆಲಸ, ಎಲ್ಲೂ ಹೊರಗಡೆ ಹೋಗಲ್ಲ, ಆ್ಯಕ್ಟಿವಿಟೀಸ್ ಏನಿಲ್ಲ ಅವ್ರದ್ದು. ಪ್ರತಿಯೊಂದು ಮನೇಲಿ ಕೆಲಸ ಮಾಡೋಕ್ಕೆ ಆಳುಗಳಿರ್ತಾರೆ, ಪಾತ್ರೆ ತೊಳೆಯೋಕ್ಕೊಬ್ರು, ಅಡುಗೆ ಮಾಡೋಕ್ಕೊಬ್ರು, ಬಟ್ಟೆ ತೊಳೆಯೋಕ್ಕೊಬ್ರು, ಎಲ್ಲರೂ ಇರ್ತಾರೆ. ಸೊ ಇವ್ರು ಊಟ ಮಾಡ್ತಾರೆ, ತಿಂತಾರೆ, ಎಲ್ಲೋ ಕೆಲ್ಸಕ್ಕೆ ಹೋಗಿ ಬರ್ತಾರೆ, ಏನೂ ಅಂದರೆ ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ. ಜೊತೆಗೆ ತಿಂತಿರ್ತಕ್ಕಂಥ ಫುಡ್ಡು ಅಡುಗೆನೂ ಮಾಡೋದು ಕಷ್ಟ ಅಂತ ಹೇಳಿ ಕೆಲವ್ರು ಏನು ಮಾಡ್ತಾರೆ, ಬೇರೆ ಹೊರಗಡೆಯಿಂದ ಪಾರ್ಸೆಲ್ ತರ್ತಾರೆ, ಡೈಲಿ ಹೊರಗಡೆ ಫುಡ್ ತಿಂತಾರೆ. ಮತ್ತು ಅವಾಗ ಏನಾಗುತ್ತೆ, ಆ ಜಂಕ್ ಫುಡ್ ತಿಂದು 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 ನಮ್ಮ ಕೊಲೆಸ್ಟ್ರಾಲ್ ಜಾಸ್ತಿ ಮಾಡ್ಕೊತಾರೆ. ಇದು ನಮಗೆ ಅಂದರೆ ಬ್ಯಾಡ್ ಫುಡ್ ಹ್ಯಾಬಿಟ್ಸ್ನ ಬಿಡಬೇಕು. ಜೊತೆಗೆ ಬಿ ಪಿ ಮತ್ತು ಶುಗರ್ ಇರ್ತಕ್ಕಂಥವ್ರು ಆದಷ್ಟು ಕಂಟ್ರೋಲ್ ಇಟ್ಕೋಬೇಕು. ಎಸ್ಪೆಷಲಿ ಬಿ ಪಿ. ಶುಗರ್ ಇತ್ತು ಅಂದರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿರುತ್ತೆ, ಮತ್ತು ಬಿ ಪಿ ಜಾಸ್ತಿ ಆಗಿತ್ತು ಅಂತ ಹೇಳಿದ್ರೆ ರಕ್ತನಾಳಗಳೆಲ್ಲ ಡ್ಯಾಮೇಜ್ ಆಗಕ್ಕೆ ಸ್ಟಾರ್ಟ್ ಆಗಿರುತ್ತೆ. ನಮಗೆ ಎಲ್ಲಿ ರಕ್ತನಾಳ ಡ್ಯಾಮೇಜ್ ಆಗಿ ಸ್ಟಾರ್ಟ್ ಆಗಿರುತ್ತೆ ಆ ಒಂದು ಜಾಗ, ಆ ಒಂದು ಟೈಮಲ್ಲಿ ನಮಗೆ ಯಾವಾಗ ನಮ್ಮ ಬಾಡಿಲಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಒಂದು ಸಿಂಪಲ್ ಉದಾಹರಣೆ ಕೊಡ್ತೀನಿ ನಿಮಗೆ ಇದಕ್ಕೆ. ಎಲ್ಲೋ ಒಂದು ಕಡೆ ಒಂದು ಪೈಪಲ್ಲಿ ನೀರು ಫಾಸ್ಟಾಗಿ ಹೋಗ್ಬೇಕಾದ್ರೆ ನಾವು ಅದಕ್ಕೆ ಸೋಪ್ ನೀರು ಹಾಕಿದ್ರೆ ಏನಾಗುತ್ತೆ, ಸೋಪ್ ಹಾಕಿದ್ರೆ ಬಬಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ನೊರೆ. ಇಲ್ಲೂ ಅಷ್ಟೇ, ನಮ್ಮ ರಕ್ತನಾಳಲ್ಲಿ ಫಾರ್ಸ್ ಫೋರ್ಸ್ ಜಾಸ್ತಿಯಲ್ಲಿ ಹೋಗ್ತಾ ಇರುತ್ತೆ ಬ್ಲಡ್ಡು. ಆ ಟೈಮಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಮತ್ತೆ ಡ್ಯಾಮೇಜ್ ಆಗಿರುತ್ತೆ ರಕ್ತನಾಳ, ಈ ಫೋರ್ಸ್ಗೋಸ್ಕರ ಟಿಯರ್ ಆಗಿರುತ್ತೆ ಅಲ್ವಾ. ಅಲ್ಲಿ ಹೋಗಿ ಕುತ್ಕೊಂಡು ಸ್ವಲ್ಪ ಕಟ್ಕೊಂಡ್ರೆ ಬರ್ತಾ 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 ಏನಾಗುತ್ತೆ, ಅಕ್ಯುಮುಲೇಷನ್ ಆಗ್ತಾ ಇರುತ್ತೆ. ನಾವು ಈಗ ಎಲ್ಲೋ ಪ್ಲಂಬಿಂಗ್ ಪೈಪ್ ಬ್ಲಾಕ್ ಆದಂಗೆ over a period of time block ಆಗುತ್ತೆ. ಕೆಲವರಿಗೆ ಅಕ್ಯೂಟ್ ಸ್ಟ್ರೋಕ್ ಆಗ್ಬಿಡುತ್ತೆ, ಸಡನ್ನಾಗಿ ಅಲ್ಲಿ ಬ್ಲಾಕ್ ಫಾರ್ಮ್ ಆಗಿ ಸ್ಟ್ರೋಕ್ ಆಗೋಂಥದ್ದು. ಬೇರೆ ಕಡೆ ಎಲ್ಲೋ ಮೇಲ್ಗಡೆ ಹೋಗಿ, ಇಲ್ಲ ಫಾರ್ ಎಕ್ಸಾಂಪಲ್ ಇಲ್ಲಿ ಕೊಡ್ತೀನಿ, ಇದು ನಮ್ಗೇನಂದರೆ ಬ್ರೈನ್ನ ಒಂದು ಮಾಡ್ಯೂಲ್. ಇದು ಬಲಗಡೆ ಬ್ರೈನ್, ಇನ್ನೊಂದು ಎಡಗಡೆದು ಬೇರೆ ಇತ್ತು, ಬಲಗಡೆ ಅರ್ಧ ಬ್ರೈನ್ ಮಾಡ್ಯೂಲ್ ಇದು. ಈ ಥರ ಬ್ರೈನಲ್ಲಿ ನಮಗೆಲ್ಲ ನೋಡ್ಬೇಕಂದ್ರೆ ಇಷ್ಟೊಂದು ರಕ್ತನಾಳಗಳಿರುತ್ತೆ ಈ ಥರ ಬ್ರೈನಲ್ಲಿ. ಸೊ ಸ್ಟ್ರೋಕ್ ಅಂದಾಗ ಎಲ್ಲೋ ಒಂದು ಕಡೆ ಯಾವುದೋ ಒಂದು ಬರ್ತಾ ರಕ್ತನಾಳದಲ್ಲಿ ಬಬಲ್ಸ್ ಥರ ಆಗಿರುತ್ತೆ, ಅದು ಕ್ಲಾಟು ಬಂದು ನಮಗೆ ಎಲ್ಲಿಗೆ ಹೋಗಿ ನಿಂತ್ಕೊಳುತ್ತೆ, ಇಲ್ಲಿ ಸ್ಟಕ್ ಆಯಿತು ಅಂದರೆ ಇಲ್ಲಿಂದ ನಮಗೆ ಈ ಯಾವ ಏರಿಯಾಗೆ ಇದು ಸಪ್ಲೈ ಮಾಡುತ್ತೆ ರಕ್ತ, ಆ ಏರಿಯಾ ನಮಗೆ ಸತ್ತೋಗುತ್ತೆ. ಅದನ್ನು ನಾವು ಇಸ್ಕಿಮಿಕ್ ಸ್ಟ್ರೋಕ್ ಅಂತ ಕರೀತಕ್ಕಂಥದ್ದು. ಇದಕ್ಕೆ ಬದಲು ಈ ರಕ್ತನಾಳ ಏನಾದರೂ ಒಡೆದೋದ್ರೆ ಅದನ್ನು ನಾವೇನಂತೀವಿ, ಹೆಮರೇಜಿಕ್ ಸ್ಟ್ರೋಕ್ ಅಂತೀವಿ, ಅಂದರೆ ರಕ್ತಸ್ರಾವ ಆಗತಕ್ಕಂಥದ್ದು. ಸೊ ಇವತ್ತು ನಾನು ತಗೊಂತಿರ್ತಕ್ಕಂಥ ಟಾಪಿಕ್ಕು ಇಸ್ಕಿಮಿಕ್ ಸ್ಟ್ರೋಕ್, ಅಂದರೆ ರಕ್ತನಾಳ ಬ್ಲಾಕ್ ಆಗಿ ಮುಂದೆ ರಕ್ತ ಹರಿಯದೆ ಆ ಜಾಗ ಸತ್ತೋಗುತ್ತಲ್ಲ, ಆ ಒಂದು ಇಸ್ಕಿಮಿಕ್ ಸ್ಟ್ರೋಕ್ನ ನಾನಿವತ್ತು ಎಕ್ಸ್ಪ್ಲೇನ್ ಮಾಡ್ತಾ ಇರೋದು ನಿಮಗೆ. ಈಗ ಫುಡ್ ಹ್ಯಾಬಿಟ್ಸ್ ಆಯಿತು, ಗುಡ್ ಲೈಫ್ ಸ್ಟೈಲ್ ಆಯಿತು, ಇಷ್ಟೆಲ್ಲ ಆದಮೇಲೆ ಬ್ಯಾಡ್ ಹ್ಯಾಬಿಟ್ಸ್ ಗೊತ್ತಿರುತ್ತೆ, ಆಲ್ಕೋಹಾಲ್ ಆಗಲಿ, ಬೀಡಿ ಸಿಗರೇಟ್ ಇವೆಲ್ಲ ಆಗಲಿ, ಹನ್ಸು ಪಾನ್ ಪರಾಗ ಅವೆಲ್ಲ ಕಡಿಮೆ ಮಾಡ್ಕೊಳೋದು ಒಳ್ಳೆಯದು.
ಇನ್ನೊಂದು ಕಡೆ ಈಗ ನಾವೇನು ಹೇಳ್ತೀವಿ ಅಂದರೆ, ಓಕೆ, ಈಗ ಮಾಡ್ಕೊಂಡಿದ್ರೋ ಬಿಟ್ಟಿದ್ರೋ, ಈಗ ನಾವೆಷ್ಟೇ ಚೆನ್ನಾಗಿ ಡ್ರೈವ್ ಮಾಡ್ತಾ ಇದ್ರು ಆಕ್ಸಿಡೆಂಟ್ ಅಂತ ಯಾಕೆ ಕರಿತೀವಿ ಅಂದರೆ ಒಂದೊಂದು ಟೈಮಲ್ಲಿ ಪಕ್ಕದಲ್ಲಿರೋರು ಬಂದು ಹೊಡಿಬೋದು. ಇಲ್ಲೂ ಹಂಗೆ ನಾವು ಗುಡ್ ಫುಡ್ ಹ್ಯಾಬಿಟ್ ತಗೋತಾ ಇದೀವಿ, ಎಲ್ಲ ಚೆನ್ನಾಗಿದ್ರು ಸ್ಟ್ರೋಕ್ ಆಗಬಾರ್ದು ಅನ್ನೋಕ್ಕಿಲ್ಲ. ಸ್ಟ್ರೋಕ್ ಆಗಿ ಬೇರೆ ಕಾರಣಗಳು ಹೇಳಿದ್ದೀನಿ ನಾನೀಗ ಆಲ್ರೆಡಿ, ಬೇರೆ ಕಾರಣಗಳು ಇರ್ತವೆ. ಇದೊಂದೇ ಸ್ಟ್ರೋಕ್ ಅಲ್ಲ, ಅಂದರೆ ಕೆಟ್ಟ ಫುಡ್ ತಿಂದ ಸ್ಟ್ರೋಕ್ ಆಯಿತು ಅಂತ ಅಲ್ಲ, ಬೇರೆ ಕಾರಣಗಳಿದಾವೆ, ಇಲ್ಲ ಅಂತಲ್ಲ. ಆದರೆ ಸ್ಟ್ರೋಕ್ ಆಯಿತು, what next ಅಂತ ನಾವು ನೋಡ್ಬೇಕೀಗ. ಸ್ಟ್ರೋಕ್ ಚೆನ್ನಾಗೇ ಇದ್ದ ಮನುಷ್ಯ ಓಡಾಡ್ಕೊಂಡಿದ್ದ, ಇವತ್ತು ಸ್ಟ್ರೋಕ್ ಆಗಿದೆ. ಈಗ ನಾವು ಬೇಕಾಗಿರೋದೇನಪ್ಪ ಅಂದರೆ ಅದರ ಗುಣಲಕ್ಷಣ.
ಆಯ್ತು ಅಂತಂದ್ರೆ ಬಿ ಪಿ ರೈಸ್ ಆದ್ಮೇಲೆ ಆಗುತ್ತೆ.
ಇಲ್ಲ, ಬಿ ಪಿ ರೈಸ್ ಆಗಿ ಆಗ್ತಕ್ಕಂಥದ್ದನ್ನೇ ಹೇಳಿದ್ದು. ಅದು ರಕ್ತನಾಳ ಒಡೆದೋಗಿತ್ತು ಅಂದರೆ ಅದು ಹೆಮರೇಜಿಕ್ ಅಂತೀವಿ ಸ್ಟ್ರೋಕ್. ಸೊ ಫಾರ್ ಇಲ್ಲಿ ತೋರಿಸ್ತೀನಿ ನೋಡಿ, ಹೆಮರೇಜಿಕ್ ಸ್ಟ್ರೋಕ್ ಅಂದರೆ ನೋಡಿ ಈ ಥರ ಇದು ರಕ್ತ ಸ್ರಾವ ಆಗಿರ್ತಕ್ಕಂಥದ್ದು. ಇಸ್ಕಿಮಿಕ್ ಸ್ಟ್ರೋಕ್ ಅಂದರೆ ಈ ಥರ, ಈ ಬ್ಲ್ಯಾಕ್ ಕಲರ್ ಆಗಿರ್ತಕ್ಕಂಥದ್ದು ಇಸ್ಕಿಮಿಕ್ ಸ್ಟ್ರೋಕ್, ವೈಟ್ ಕಲರ್ದು ಹೆಮರೇಜಿಕ್ ಸ್ಟ್ರೋಕ್, ರಕ್ತ ಹರ್ಕೊಂಡಿರ್ತಕ್ಕಂಥದ್ದು. ಓಕೆ, ಈಗ ಇಷ್ಟೆಲ್ಲ ಆದಮೇಲೆ ನಮಗೆ ಬೇಕಿರ್ತಕ್ಕಂಥದ್ದು ಸ್ಟ್ರೋಕ್ ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ಇಲ್ಲಿಗೆ ಬರ್ಬೇಕು ನಾವು. ಸ್ಟ್ರೋಕ್ ಅಂತಂದ್ರೆ ನಮಗೆ ಹೆಂಗೆ ಗೊತ್ತಾಯಿತು ಸ್ಟ್ರೋಕ್ ಅಂತ ಅಂತ ಕ್ವಶನ್ ಬಂದಾಗ ಏನು ಮಾಡಬೇಕು, ಇಲ್ಲಿ ನೋಡಿ, ಯಾವುದೇ ಒಬ್ಬ ಮನುಷ್ಯ ಸ್ಟ್ರೋಕ್ ಆಯ್ತು ಅಂತ ಹೇಳಿದ್ರೆ, ಒಂದು ನಾವಿಲ್ಲಿ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡಿರ್ತೀವಿ, ಒಂದು ಬಿ ಫಾಸ್ಟ್ ಅಂತ ಕರಿತೀವಿ ಇದನ್ನ. ಏನಪ್ಪಾ ಅಂದ್ರೆ, ಒಂದು ಮನುಷ್ಯ ಓಡಾಡಬೇಕಾದ್ರೆ, ಎದ್ದು ನಿಂತ್ಕೊಂಡು ನಡಿಬೇಕಾದ್ರೆ ಎಷ್ಟೋ ಜನಕ್ಕೆ ನಡೆಯೋದಕ್ಕೆ ಆಗಲ್ಲ. ಯಾವುದಾದ್ರೂ ಒಂದು ಕಡೆ ಎಡಗಡೆ ಇಲ್ಲ ಬಲಗಡೆ ಅವ್ರಿಗೆ ನಡೆಯೋಕ್ಕಾಗ್ತಿರಲ್ಲ, ಇಂಬ್ಯಾಲೆನ್ಸ್ ಅಂತೀವಿ, ಬ್ಯಾಲೆನ್ಸ್ ಸಿಗಲ್ಲ. ಎರಡನೇದೇನಪ್ಪ ಅಂದರೆ ಕಣ್ಣು ಕೆಲವರಿಗೆ ಬ್ಲರ್ ಆಗುತ್ತೆ, ಕೆಲವರಿಗೆ ಡಬಲ್ ಡಬಲ್ ಕಾಣುತ್ತೆ, ಇನ್ನು ಕೆಲವರಿಗೆ ಒಂದು ಅರ್ಧ ಕಣ್ಣು ಕಾಣಿಸಲ್ಲ, ಒಂದು ಕಡೆಯಿಂದ ಬಂದ್ರೆ ನಂಗೆ ಕಾಣಿಸ್ತಿಲ್ಲ ಅಂತ ಹೇಳ್ತಾರೆ. ಮೂರನೇದು ಮುಖ ಸೊಟ್ಟಗಾಗಿರುತ್ತೆ, ಒಂದು ಕಡೆ ಹೋಗ್ತಾ ಇರತ್ತೆ, ಉಗಿಯಕ್ಕೆ ಹೋದ್ರೆ ಬಾಯಲ್ಲೆಲ್ಲ ಎಂಜಲು ಒಂದು ಕಡೆ ಬರುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಹಾ ಕೈ ಸ್ವಿಂಗಿಂಗ್, ಅಂದ್ರೆ ನಾವೇನು ನಡಿಬೇಕಾದ್ರೆ ನಾರ್ಮಲ್ ಬ್ಯಾಲೆನ್ಸ್ ಇರುತ್ತಲ್ಲ, ಅವೆಲ್ಲ ಕಳ್ಕೊಂಡ್ಬಿಟ್ಟಿರ್ತಾರೆ ಅವರು. ಅದಾದ್ಮೇಲೆ ಬರ್ತಕ್ಕಂಥದ್ದು ನೆಕ್ಸ್ಟ್ ಇದರಲ್ಲಿ ಸ್ಪೀಚ್, ಮಾತನಾಡಬೇಕಾದ್ರೆ ತೊದಲ್ತಿರ್ತಾರೆ, ಕೆಲವ್ರಿಗೆ ಬಾಯಿನೇ ಬರೋದಿಲ್ಲ, ಅಂದ್ರೆ ಮಾತನಾಡೋದು ಬರೋದಿಲ್ಲ, ಅಫೇಸಿಯಾ ಅಂತೀವಿ. ಸೊ ಇಷ್ಟೆಲ್ಲ ಇತ್ತು ಅಂತ ಹೇಳಿದ್ರೆ ನಾವು ಇಮಿಡಿಯೇಟಾಗಿ ಯೋಚನೆ ಮಾಡ್ಬೇಕಾಗಿರೋದು ಸ್ಟ್ರೋಕ್ ಇರಬಹುದು, ಇವ್ರಿಗೇನೋ ಒಂದು ಕಡೆ ಬಾಡಿ ಕೆಲಸ ಮಾಡ್ತಾ ಇಲ್ಲ, ಇವ್ರಿಗೆ ಸ್ಟ್ರೋಕ್ ಇರ ಆಗಿರ್ಬೋದು ಅಂತ ನಾವು ಎಚ್ಚೆತ್ಕೊಳ್ಬೇಕು. ಒಂದ್ಸರಿ ಸ್ಟ್ರೋಕ್ ಅಂತ ಎಚ್ಚೆತ್ಕೊಂಡ್ವಿ ಅಂತ ಹೇಳಿದ್ರೆ ಆವಾಗ ಇಲ್ಲಿ ಸ್ಟಾರ್ಟ್ ಆಗೋದು ಅದೇ. ಮೊದಲೇ ನನ್ನ ಮೊದಲು ವಿಡಿಯೋಗಳಲ್ಲಿ ಹೇಳಿದಾಗೆ ಇವಾಗಲೂ ಅದನ್ನೇ ಹೇಳ್ಬೇಕು. ಮತ್ತೆ ನಾವು ಏನಾಗುತ್ತೆ, ಇವತ್ತು ಸ್ಟ್ರೋಕ್ಗೆ ಪ್ರತಿ ಮನೆಯಲ್ಲೂ ಒಬ್ಬೊಬ್ಬರು ಡಾಕ್ಟ್ರು ಇರ್ತಾರೆ. ಏನು ಸ್ಟ್ರೋಕ್ಗೆ ಮಾಹಿತಿ ಕೊಡೋಂಥವ್ರು ಪ್ರತಿ ಮನೇಲೂ ಅಕ್ಕ ಪಕ್ಕ ನೀವು ಸಂಬಂಧಿಕರಿಗೆ ಫೋನ್ ಮಾಡಿದ್ರೆ ನಂಗೆ ಸ್ಟ್ರೋಕ್ ಆಗಿದೆ ಅಂದರೆ ಅವ್ರನ್ನ ಮಾಹಿತಿ ಕೊಡ್ತಾರೆ ನಿಮಗೆ. ಅವರೊಂದು ಅಂದರೆ ಡೈವರ್ಷನ್ ಕ್ರಿಯೇಟ್ ಮಾಡ್ತಾರೆ. ಆ ಮಟ್ಟಕ್ಕೆ ಆಗ್ಬಿಟ್ಟಿದೆ ಇವತ್ತು. ಅಂದರೆ ನಿಜವಾಗ್ಲೂ ಏನಿದೆ, ನಾವು ಏನು ಮಾಡ್ಕೋಬೇಕು, ಅಲ್ಲಿ ಏನಾಗಿದೆ ಅನ್ನೋ ಯೋಚನೆ ಮಾಡಲ್ಲ ಅವರು. ಇಲ್ಲೇನು ಮಾಡ್ತಾರೆ, ಸ್ಟ್ರೋಕ್ ಆಗಿದೆಯಾ, ಒಂದು ಕೆಲಸ ಮಾಡು, ಎಲ್ಲೋ ಒಂದು ಕಡೆ ಔಷಧಿ ಕೊಡ್ತಾರೆ, ಅಲ್ಲಿ ಹೋಗು ಔಷಧಿ ಕುಡ್ಕೊಂಬ ಸರಿ ಹೋಗುತ್ತೆ. ಇದು ದಾರಿ ತಪ್ಪಿಸ್ಬಿಡ್ತಾರೆ ಅವ್ರಿಗೆ. ನಾನು ಇದನ್ನು ಯಾಕೆ ಇಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗಿನ ಕಾಲಘಟ್ಟಕ್ಕೆ, ಹಳೆ ಕಾಲ ಬೇಡ, ಐವತ್ತು ವರ್ಷದಿಂದ ನಾವು ಮಾತಾಡೋದು ಬೇಡ, ಈಗಿನ ಕಾಲಘಟ್ಟಕ್ಕೆ ಎರಡು ಸಾವಿರದ ಇಪ್ಪತ್ತೈದು ಅಂದ್ಕೊಳ್ಳಿ, ಅಂದರೆ ಎರಡು ಸಾವಿರದ ಇಸ್ವಿಯಿಂದ ಇದೆಲ್ಲ ಇದೆ, ನಾವು ಆಲ್ರೆಡಿ ಮುಂದುವರೆದು ಬಿಟ್ಟಿದ್ದೀವಿ ಈಗ ಆಲ್ರೆಡಿ. ಓಕೆ, ಸೊ ಮೆಡಿಕಲಿ ನಾವು ಈಗ ಡೆವಲಪ್ಡ್ ಕಂಟ್ರೀಸ್ ಏನಿದೆಯಲ್ಲ ಅದ್ರ ಸಮಾನವಾಗಿ ಇರ್ತಕ್ಕಂಥದ್ದು, ಯಾವುದು ಡೆವಲಪಿಂಗ್ ಕಂಟ್ರಿ ಆಗಿದ್ರು ಕೂಡ ಮೆಡಿಕಲ್ ಫೀಲ್ಡಲ್ಲಿ, ಇಂಜಿನಿಯರಿಂಗ್ ಫೀಲ್ಡ್ ಆಗಲಿ ಆ ಮಟ್ಟಕ್ಕೆ ಬೆಳ್ಕೊಂಡಿದ್ದೀವಿ ಈಗ. ಸೊ ಇಲ್ಲಿ ಏನು ಹೇಳ್ತೀನಿ ಅಂದರೆ, ಇಂಥ ಪೇಷಂಟ್ಗೆ, ಸ್ಟ್ರೋಕ್ ಆಗಿರ್ತಕ್ಕಂಥ ಪೇಷಂಟ್ಗೆ ನಮ್ಮ ಇಂಡಿಯಾದಲ್ಲಿ ಇವಾಗಿನ ಕಾಲಘಟ್ಟಕ್ಕೆ ಇಮಿಡಿಯೇಟ್ ಆಗಿ ವಿತಿನ್ ನಾಲ್ಕೂವರೆ ಗಂಟೆ ಒಳಗಡೆ ಹಾಸ್ಪಿಟ್ಲಿಗೆ ಹೋದರೆ, ನಾಲ್ಕೂವರೆ ಗಂಟೆ ಒಳಗಡೆ ಹಾಸ್ಪಿಟ್ಲಿಗೆ ಹೋದರೆ ಥ್ರಾಂಬೋಲೈಸಿಸ್ ಅಂತ ಕರಿತೀವಿ. ಅಂದರೆ ಇಂಜೆಕ್ಷನ್ ಕೊಟ್ಟು ಆ ಕ್ಲಾಟನ್ನ ಕರಗಿಸ್ತಕ್ಕಂಥದ್ದು. ಅದನ್ನು ಮಾಡೋದ್ರಿಂದ ಅವ್ರಿಗೆ ಸುಮಾರು ಏನಿಲ್ಲ ಅಂದರೂ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಜನ ರಿಕವರಿ ಆಗೋಗ್ಬಿಡ್ತಾರೆ. ನಾನು ಅದನ್ನು ಹೇಳಿದ್ದು ಆ ಒಂದು ಇಂಜೆಕ್ಷನ್ನಿಂದ.
ಒಂದು ಇಂಜೆಕ್ಷನ್ ಇದೆ.
ನೆಕ್ಸ್ಟ್ ಸಪೋಸ್ ಕೆಲವ್ರಿಗೆ ಆಯಿತು, ನನಗೆ ಇವಾಗ ಸ್ಟ್ರೋಕ್ ಆಯಿತು, ಏನೋ ಗೊತ್ತಾಗಲಿಲ್ಲ, ಲೇಟ್ ಆಗಿಬಿಡ್ತು, ನನಗೆ ರೀಚ್ ಆಗಲಿಲ್ಲ, ನಮಗೆ ಈಗೇನು ಮಾಡೋದು, ನಾಲ್ಕೂವರೆ ಗಂಟೆ ಆಗ್ಬಿಟ್ಟಿದೆ ಅಂದರೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಬಂದ್ರೂ ಅದಕ್ಕೆ ಆಗತಕ್ಕಂಥ ಕೆಲವು ಇಂಜೆಕ್ಷನ್ಸ್ ಇದ್ದಾವೆ ಈಗ ಅವೈಲಬಿಲಿಟಿ. ಆ ಇಂಜೆಕ್ಷನ್ಸ್ನ ಕೊಡೋದ್ರಿಂದ ಅವಾಗಲೂ ನಮಗೆ ಐವತ್ತರಿಂದ ಅರವತ್ತು ಪರ್ಸೆಂಟ್ ಅವರು ಗುಣ ಆಗ್ತಾರೆ. ವಿತಿನ್ ಒಂದು ನಾಲ್ಕು ವಾರದಲ್ಲಿ ಎದ್ದು ನಡೆಯೋ ಥರ ಆಗ್ಬಿಡ್ತಾರೆ. ಲೈಫ್ ಲಾಂಗ್ ವೀಲ್ ಚೇರ್ ಮೇಲೆ ಇರಬೇಕಾಗಿರುತ್ತೆ ಅವರು, ನಾಲ್ಕರಿಂದ ಆರು ವಾರದಲ್ಲಾದರೂ ನಡೆಯೋ ಥರ ಆದರೂ ಆಗ್ತಾರೆ ಅವರು. ಅಂದರೆ ಅವಾಗಲೂ ಅವ್ರಿಗೆ ಟೈಮ್ ಇನ್ನೂ ಹೋಗಿಲ್ಲ ಅಂತ, ಮಿಂಚು ಹೋಗಿಲ್ಲ ಅಂತ ನಾ ಹೇಳ್ತಿರೋದು ನಿಮಗೆ. ಇನ್ನೂ ಟೈಮ್ ಇರುತ್ತೆ ನಮಗೆ, ಉಳಿಸ್ಕೊಳತಕ್ಕ ಟೈಮ್ ಇನ್ನೂ ಇರುತ್ತೆ. ಆದರೆ ಇವಾಗ ಈ ಕಾಲದಲ್ಲಿ ನಮ್ಗೆ ಹೇಳ್ಬೇಕಂದ್ರೆ ಸ್ಟ್ರೋಕ್ ಪೇಷಂಟ್ಸು ಹಾಸ್ಪಿಟ್ಲಿಗೆ ಬರೋರು ಒಂದು ವಾರ ಆಯಿತು, ಎರಡು ವಾರ ಆಯಿತು, ಮೂರು ವಾರ ಆಯಿತು, ಇವಾಗ ಆಲ್ರೆಡಿ ಮೂರು ಕಡೆ ಹೋಗಿ ಮದ್ದು ಕುಡಿದ್ವಿ, ನಮಗಿನ್ನೂ ಹುಷಾರಾಗಿಲ್ಲ ಅನ್ನೋರೇ ಬರ್ತಾರೆ ಹೊರತು ನನಗೆ ಅರ್ಧ ಗಂಟೆ ಆಯಿತು, ಒನ್ ಅವರ್ ಆಯಿತು, ಎರಡು ಅವರ್ ಆಯಿತು ಅಂತ ಬರೋ ಸಂಖ್ಯೆ ಬರೀ ಐದು ಪರ್ಸೆಂಟು. ನೈಂಟಿ ಫೈವ್ ಪರ್ಸೆಂಟ್ ಸುತ್ತಾಡ್ಕೊಂಡು ಬರೋರೇ ಆಗಿದ್ದಾರೆ ಇವತ್ತು. ಸೊ ಆ ಒಂದು ಪದ್ಧತಿ ಹೋಗಬೇಕು. ಇಲ್ಲೂ ಅಷ್ಟೇ, ಮೊದಲು ಹಾಸ್ಪಿಟ್ಲಿಗೆ ಬರ್ರಿ, ಸಿಂಪಲ್ ಒಂದು ಸ್ಕ್ಯಾನ್ ಮಾಡಿ ನೋಡಿ. ಇದಕ್ಕೆಲ್ಲ ಇದಕ್ಕೆಲ್ಲ ವಿಶೇಷವಾಗಿರುತ್ತೆ ಏನಂದರೆ, ನಾವು ಇದನ್ನೆಲ್ಲ ಒಂದ್ಸರಿ ಹಾಸ್ಪಿಟ್ಲಿಗೆ ಬಂದ ಮೇಲೆ ನಾವು ಡೋರ್ ಸ್ಟೆಪ್ ಟು ನೀಡಲ್ ಅಂತೀವಿ. ಅಂದರೆ ಹಾಸ್ಪಿಟ್ಲಿಗೆ ರೀಚ್ ಆದಮೇಲೆ ಅದೆಲ್ಲ ಮೊದಲು ಒನ್ ಅವರ್ ಟೈಮ್ ಇತ್ತು ನಮಗೆ. ಅಂದರೆ ಒನ್ ಅವರ್ ಒಳಗಡೆ ಸ್ಕ್ಯಾನ್ ಎಲ್ಲ ಮಾಡಿಕೊಂಡು, ಸಿ ಟಿ ಸ್ಕ್ಯಾನ್ ಇಲ್ಲ ಎಮ್ ಆರ್ ಐ ಸ್ಕ್ಯಾನ್ ಮಾಡಿಕೊಂಡು ನೋಡ್ಕೊಂಡು ನಮಗೆ ಇಂಜೆಕ್ಷನ್ ಇವ್ರು ಅಂದರೆ ಎಲ್ರಿಗೂ ಕೊಡೋಕ್ಕಾಗಲ್ಲ. ಅಲ್ಲಿ ಇವರು ಎಲಿಜಿಬಲ್ ಇದ್ದಾರಾ, ಇವ್ರು ಕೊಡೋದ್ರಿಂದ ಉಪಯೋಗ ಆಗುತ್ತಾ ಅಂತ ಕೆಲವು ಥಿಂಗ್ಸಲ್ಲಿ ನಾವು ಕಂಡುಹಿಡ್ಕೋತೀವಿ. ಸೊ ಕೊಡೋದಿದ್ರೆ ಆ ಒನ್ ಅವರ್ ಸ್ಟಾರ್ಟ್ ಆಗ್ಬೇಕು ನಮಗೆ ಅಂತ. ಈಗ ಅದನ್ನು ಅರ್ಧ ಗಂಟೆಗೆ ಇಳಿಸ್ಬಿಟ್ಟಿದ್ದೀವಿ. ಸ್ಟ್ರೋಕ್ ಪೇಷಂಟ್ ಬಂದ ತಕ್ಷಣ ಇಮಿಡಿಯೇಟ್ ನೋಡ್ತೀವಿ, ನೋಡಿದ ತಕ್ಷಣ C T scan C T scan ಮಾಡಿದ ತಕ್ಷಣ ಆ ಕೌನ್ಸಿಲಿಂಗ್ಗೆ ಒಂದು ಫೈವ್ ಟೆನ್ ಮಿನಿಟ್ಸ್ ಆಗುತ್ತೆ, ನೆಕ್ಸ್ಟ್ ಇಂಜೆಕ್ಷನ್. ಇಷ್ಟು ಫಾಸ್ಟ್ ಆಗಿದೆ ಇವಾಗ. ಸೊ ಆ ಒಂದು ಈಗಿರ್ತಕ್ಕಂಥ ಒಂದನ್ನ ಸ್ವಲ್ಪ ಪಡಿಸ್ಕೋಬೇಕು ಇವರು ಜನ. ಸೊ ಆ ಒಂದು ಟೈಮ್ನ ಮಿಸ್ ಮಾಡಿದ್ರೆ ಇವರು ಲೈಫ್ ಲಾಂಗ್ ವೀಲ್ ಚೇರ್ ಮೇಲೆ ಇರಬೇಕು, ಬೆಡ್ ರಿಡನ್ ಆಗಿರಬೇಕು. ಅವ್ರದ್ದು ಎಲ್ಲ ಕಳ್ಕೊತಾರೆ, ಅವ್ರ ಮನೆಯವ್ರದ್ದು ಎಲ್ಲ ಹಾಳಾಗತ್ತೆ.
ನಿಮ್ಮೂರೀಗ ಏನ್ ಏನ್ ನಿಮ್ಮ ಹೆಸರು?
ಬಿಸೇಗೌಡ.
ಬಿಸಗೌಡ. ಯಾವೂರು?
ಇದೇ
ಹ್ಮ್ ಏನಾಯ್ತು ನಿಮ್ಗೆ ಮೊನ್ನೆ ಮಧ್ಯಾಹ್ನ?
ಎರಡೂವರೆ ಎರಡೂವರೆ ಮಲ್ಕೊಂಡಿದ್ದೆ.
ಹ್ಮ್ ಹ್ಮ್
ಎರಡೂವರೆನಲ್ಲಿ ನನಗೆ ಈ ಕಾಲು ಈ ಮಲ್ಕೊಂಡಿದ್ದಲ್ಲ, ಹಿಂಗೆ ತಿರುಗಿಸಿದ್ರು ಆಗಲಿಲ್ಲ, ಹಿಂಗೆ ತಿರುಗಿಸಿದ್ರು ಆಗಲಿಲ್ಲ, ಹಿಂಗೆ ಎತ್ತಲಿಕ್ಕೂ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆವಾಗ ನಮ್ಮ ಮಗಳನ್ನ ಕ ಮೊಮ್ಮಗಳಿಗೆ ಕರೆದೆ, ಜೋರ ಕೂಗಿ ಎತ್ತು.
ಹ್ಮ್
ಆಮೇಲೆ ಇವ್ರು ಬಂದು ಎತ್ತಿದ್ರು.
ಹ್ಮ್ ಹ್ಮ್
ಎತ್ತಿ ನಡ್ಕೊಂಡು ಹೋದ್ರು.
ಹ್ಮ್
ಅವಾಗ ಕಾಲು ಹಿಂಗ ಈ ಕಾಲು ಮಾಡ್ಲಿಕ್ಕಾಗಲಿಲ್ಲ.
ಹ್ಮ್
ಒಂದ್ ಕಾಲ್ ಮೇಲೆ ನಿಂತ್ಕೋತಾರೆ, ಇನ್ನೊಂದ್ ಕಾಲು ಸರಿಯಿಲ್ಲ.
ಹಾ.
ಆಮೇಲೆ
ಆಮೇಲೆ
ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಇಲ್ಲಿ ಹಾಸ್ಪಿಟಲ್ ಬಂದ್ಮೇಲೆ ಸ್ವಲ್ಪ ಸುಧಾರಣೆ.
ಬಂದ ತಕ್ಷಣ ಇಂಜೆಕ್ಷನ್ ಏನಾದ್ರು within three hours C T scan ಮಾಡಿದ್ರು.
Injection C T scan ಮಾಡಿ ಮಾಡಿಬಿಟ್ಟು ಆದಮೇಲೆ ಇಂಜೆಕ್ಷನ್ ಕೊಡು.
ಹಾ. ಆಮೇಲೆ ಇಂಜೆಕ್ಷನ್ ಕೊಟ್ರು.
ಇಂಜೆಕ್ಷನ್.
ಅದಾದ್ಮೇಲೆ ಈಗ ಕಾಲಿದ್ದಾಗ ಆಗ್ತಾ ಇದೆಯಾ?
ಈಗೆಲ್ಲ ಓಡಾಡ್ತೀನಿ.
ಓಡಾಡ್ತೀರಾ ನೀವೇ?
ಈ ಮೂರ್ ದಿವಸ ಊಟ ಸರಿ ತಿಂತ
ಹ್ಮ್
ನೀವು ಓಡಾಡ್ತೀರಿ,
ಹ್ಮ್ ಸರಿ, ಬನ್ನಿ.
ಈಗೇನು ತೊಂದರೆ ಇಲ್ಲ.
Chitraloka Chitraloka.